ಜ್ಞಾನಧಾರೆ ಕಾರ್ಯಕ್ರಮ ಇದು ಈ ತಿಂಗಳು ನವೆಂಬರ್ 15, 2025 ತಿಪಟೂರು ಕಲ್ಪತರು ಗ್ರಾಂಡ್ ಸಭಾಂಗಣದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಈ ಜ್ಞಾನಧಾರೆ ಕಾರ್ಯಕ್ರಮ ಏನು, ಯಾತಕ್ಕೋಸ್ಕರ ಅಂತ ಅನ್ನೋದಾದ್ರೆ, ಇದು ಪ್ರತಿಯೊಬ್ಬ ಜನತೆಗೆ ಜ್ಞಾನದ ಬಗ್ಗೆ ಅರಿವು, ಅಂದ್ರೆ ಪುಸ್ತಕದ ಮೂಲಕ ಅವರಿಗೆ ಪುಸ್ತಕ ಪರಿಚಯ. ಎಷ್ಟೋ ಜನಕ್ಕೆ ಓದುಗರಿಗೆ ಆಸಕ್ತಿ ಇರುತ್ತೆ, ಸಮಯ ಇರಲ್ಲ. ಇನ್ನ ಸ್ವಲ್ಪ ಜನಕ್ಕೆ ಓದೋದಕ್ಕೆ ಆಸಕ್ತಿ ಬರ್ಬೇಕಂದ್ರೆ ಅದು ಆ ಪುಸ್ತಕನ ನಾವು ಪರಿಚಯ ಮಾಡಿ, ಸಾಹಿತ್ಯ ಅಂದ್ರೆ ಏನು, ಅದಕ್ಕೆ ಯಾಕೆ ಓದಬೇಕು, ಅದರ ಪ್ರಾಮುಖ್ಯತೆ ಏನು, ಇತಿಹಾಸ, ಸಾಹಿತ್ಯ, ವಿಜ್ಞಾನ ಮತ್ತೊಂದು ಹಲವು ಇದು ಯಾಕೆ ಬೇಕು ಅನ್ನೋದು ಅವರಿಗೆ ಅರಿವಾದ್ರೆ ತನ್ನಕ್ ತಾನೇ ಆಸಕ್ತಿ ಮೂಡುತ್ತೆ. ಸೊ ಎರಡು ತರದ ಏನ್ ಹೇಳ್ತಾರೆ, ಪ್ರೇಕ್ಷಕರು ಅಥವಾ ಜನತೆಗಳನ್ನ ಮೋಟಿವೇಟ್ ಮಾಡ್ಲಿಕ್ಕೆ ಇದು ಒಂದು ಒಳ್ಳೆ ಕಾರ್ಯಕ್ರಮನ ಹಮ್ಮಿಕೊಳ್ಳಲಾಗಿದೆ. ದೊಡ್ಡವರು ಗಾದೆ ಹೇಳ್ತಾರೆ, ದೇಶ ಸುತ್ತು ಕೋಶ ಓದು. ಇಲ್ಲ ನಾವು ದೇಶ ಸುತ್ತಿ ತಿಳ್ಕೋಬೇಕು, ಇಲ್ಲ ಕೋಶನಾದ್ರೂ ಓದ್ಬೇಕು. ಏನ್ ಹೇಳ್ತಾರೆ, ಜನತೆಗೆ ಜ್ಞಾನ ಸಮಾಜಕ್ಕೆ ಅರಿವು ಅನ್ನೋದು ಇವರು ಟ್ಯಾಗ್ ಲೈನ್. ನೋಡಿ ಎಷ್ಟು ಅದ್ಭುತವಾಗಿ ಮಾಡಿದ್ದಾರೆ. ನಮಗೆ ಜ್ಞಾನ ಇದ್ದಲ್ಲಷ್ಟೇ ನಮಗೆ ಸೊಸೈಟಿಯಲ್ಲಿ ಅವೇರ್ನೆಸ್ ಇರ್ತದೆ. ಎಷ್ಟೋ ಒಂದು ನಾವ್ ಹೇಳ್ತೀವಿ, ಒಂದು ಸ್ಕೀಮ್ ಆಗಿರ್ಬೋದು, ನಮ್ಮ ಸರ್ಕಾರದ ಯೋಜನೆಗಳಾಗಿರ್ಬೋದು, ಸಾಕಷ್ಟು ಕಡಿಮೆ ಮಟ್ಟದ ಜನಕ್ಕೆ ಮಾತ್ರ ಅರಿವಿರ್ತದೆ. ಒಂದು ಆಫೀಸ್ ಆಗಿರ್ಬೋದು, ಶಾಲಾ ಆಗಿರ್ಬೋದು, ಒಂದು ಸರ್ಕಾರಿ ಕಚೇರಿ ಆಗಿರ್ಬೋದು, ಅದು ಹೇಗ್ ರನ್ ಆಗುತ್ತೆ, ಅದನ್ನ ಯಾರನ್ನ ಭೇಟಿ ಮಾಡ್ಬೇಕು, ಹೈರಾರ್ಕಿ ಏನು, ಯಾವುದು ನಮಗೆ ಸಾಕಷ್ಟು ಜನಕ್ಕೆ ಇದರಲ್ಲಿ 50% ಆಫ್ the people ಗೊತ್ತೇ ಇಲ್ಲ ಅಂದ್ರೆ ತಪ್ಪೇ ಆಗೋದಿಲ್ಲ ಹೇಗ್ ರನ್ ಆಗುತ್ತೆ ಅನ್ನೋದು. ಸೊ ಇಂಥದ್ದೆಲ್ಲ ಈ ಸಣ್ಣ ಸಣ್ಣ ಸಣ್ಣದೆಲ್ಲ ನಾವು ತಿಳ್ಕೊಂಡ್ರಷ್ಟೇ ನಮಗೆ ಅವೇರ್ನೆಸ್ ಇರುತ್ತೆ. ಅವೇರ್ನೆಸ್ ಇದ್ರೆ ವೆರಿ ರೆಸ್ಪಾನ್ಸಿಬಲ್ ಸಿಟಿಸನ್ ಆಗಿ ಬಿಹೇವ್ ಮಾಡ್ತೀವಿ ನಾವು. ಅದರ್ವೈಸ್ ಸುಮ್ಮನೆ ಊಹಾಪೋಹಗಳಲ್ಲಿ ಕಮೆಂಟ್ಸ್ ಪಾಸ್ ಮಾಡಿ ಮಾಡ್ತಾ ಇರ್ತೀವಿ. ಸೊ ಯಾವುದೇ ಒಂದು ವಿಷಯ ಆಗ್ಲಿ, ಆ ವಿಷಯನ ನಾವು ಕರೆಕ್ಟಾಗಿ ಅರ್ಥೈಸ್ಕೊಂಡು ಅದ್ರದ್ದು ಹಾವಭಾವ ಅರ್ಥ ಆದ್ರೆ ಮಾತ್ರ ನಾವು ಅದನ್ನ ಪ್ರಾಪರ್ ಆಗಿ ಏನ್ ಹೇಳ್ತಾರೆ ಆಕ್ಟ್ ಮಾಡೋಕ್ಕಾಗತ್ತೆ. ಇಲ್ಲ ಅಂದ್ರೆ ತಪ್ಪು ಮಾಹಿತಿ ತಪ್ಪು ರೀತಿಯಲ್ಲಿ ನಮ್ಮ ಬಿಹೇವಿಯರ್ ಇರ್ತದೆ ಸಮಾಜದಲ್ಲಿ. ಹಾಗಾಗಿ ಜ್ಞಾನ ಅನ್ನೋದು ಬಹಳ ಮುಖ್ಯ. ಸೊ ಇತ್ತೀಚಿನ ದಿನದಲ್ಲಿ ನಾವು ನೋಡ್ತೀವಿ, ಸಾಕಷ್ಟು ಮಕ್ಕಳು IT BT ಇರ್ತಾರೆ, ಮೆಡಿಕಲ್ ಇರ್ತಾರೆ, ಅವರ ಕ್ಷೇತ್ರದಲ್ಲಿ ಮಾತ್ರ ಪರಿಣಿತರು ಇರ್ತಾರೆ ಅಷ್ಟೇ ವಿನಃ ಕೆಲವು ಕ್ಷೇತ್ರಗಳಲ್ಲಿ ಅವರಿಗೆ ಮಾಹಿತಿ ತುಂಬಾ ಇಲ್ಲ ಅಂತ ಹೇಳಲ್ಲ. ಯಾಕಂದ್ರೆ ಕೆಲವರು ಪ್ಯಾರಲಲ್ ಆಗಿ ಅದು ಒಂದು ಹವ್ಯಾಸ ಇಟ್ಕೊಂಡಿರ್ತಾರೆ, ಆದ್ರೆ ಇನ್ನ ಕೆಲವರು ಅದು ಟಚ್ಚೇ ಇರೋದಿಲ್ಲ, ಆ ಮಟ್ಟದಲ್ಲಿ ಇದೆ. ಸೊ ಈ ತರ ಪರಿಸ್ಥಿತಿಯಲ್ಲಿ ನಾವು ಸಮಾಜ ಈ ರೀತಿ ಹೋಗ್ತಾ ಇರೋದಕ್ಕೆ ಇಂಥ ಒಂದು ಕಾರ್ಯಕ್ರಮಗಳು ಈ ನಿಟ್ಟಿನಲ್ಲಿ ಹೋಗ್ತಿರೋ ಸಮಾಜನ ವಾಪಸ್ಸು ಕರ್ಕೊಂಡ್ ಬಂದು, ನೋ, ಎಷ್ಟೋ ಪುಸ್ತಕಗಳು ನಮಗೆ ಅರಿವಿಗೋಸ್ಕರನೇ ಇದಾವೆ. ನಾವು ಏನು ನಮ್ಮ ಪ್ರತಿಯೊಂದು ಬಿಹೇವಿಯರ್ ಆಗ್ಲಿ ಮತ್ತೊಂದಾಗ್ಲಿ ಒಳ್ಳೆ ರೆಸ್ಪಾನ್ಸಿಬಿಲಿಟಿ ಸಿಟಿಸನ್ ಆಗಿ ಮಾಡ್ಲಿಕ್ಕೆ ಸಾಕಷ್ಟು ಬರವಣಿಗೆ ಮೂಲಕ ಒಳ್ಳೊಳ್ಳೆ ಬರಹಗಾರರು ನಮಗೆ ಬರೆದು ಕೊಟ್ಟಿದ್ದಾರೆ. ಅಂತ ಪುಸ್ತಕಗಳನ್ನ ಓದೋದ್ರ ಮೂಲಕ ನಾವು ಒಬ್ಬ ಮಾದರಿ ನಾಗರಿಕರಾಗೋಣ ಎಲ್ಲರೂ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ರಿಗೂ ಈ ಜ್ಞಾನಧಾರೆ ಕಾರ್ಯಕ್ರಮಕ್ಕೆ ಬನ್ನಿ, ಭಾಗವಹಿಸಿ, ಪ್ರೋತ್ಸಾಹಿಸಿ ಅಂತ ಹೇಳ್ತೇನೆ. Thank you.